ಕಾರ್ಮಿಕ ಶಿವಪ್ಪ ಮೃತಪಟ್ಟು ಅವರ ಮೃತದೇಹವನ್ನ ತಂದಿಟ್ಟಂತಹ ಅಮಾನವೀಯ ಘಟನೆಗೆ ಸಂಬಂಧಿಸಿದಂತೆ ಶಿವಪ್ಪರವರು ಕೆಲಸ ಮಾಡ್ತಿದ್ದಂತಹ ಮಾಲೀಕ ಹೆನ್ರಿ ತಾವ್ರೋರವರು ಶೀಘ್ರ ಬಂಧಿಸಬೇಕು ಎಂದು ಒತ್ತಾಯಿಸಿ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಪುತ್ತೂರು ತಾಲೂಕು ಘಟಕದ ವತಿಯಿಂದ ಎಸ್ಡಿಆರ್ಪಿಐ ಬೆಂಬಲದೊಂದಿಗೆ ಶುಕ್ರವಾರ ಅಮರ್ ಜವಾನ್ ಸ್ಮಾರಕದ ಬಳಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ದಲಿತ ಮುಖಂಡ ಸೇಸಪ್ಪ ಬೆದ್ರಕಾಡು ಮಾತನಾಡಿ, ಶಿವಪ್ಪರ ಮೃತದೇಹವನ್ನ ತಂದು ಇರಿಸಿದಂತಹ ರೀತಿ ಅಮಾನವೀಯವಾಗಿದ್ದು, ಇಂತಹ ನೀಚ ಕೃತ್ಯವನ್ನ ಎಸಗುವ ಮೂಲಕ ಹೆನ್ರಿ ತಾವ್ರೋ ದಲಿತ ಸಮುದಾಯವನ್ನ ಶೋಷಣೆ ಮಾಡಿದ್ದಾರೆ. ಘಟನೆ ನಡೆದು ಆರು ದಿನಗಳು ಕಳೆದ್ರೂ ಹೆನ್ರಿ ತಾವ್ರೋ ಅವರನ್ನ ಪೊಲೀಸ್ ಇಲಾಖೆ ಇನ್ನೂ ಬಂಧಿಸಿಲ್ಲ. ಬಂಧಿಸುವಂತೆ ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಮನವಿ ಈಗಾಗಲೇ ನೀಡಿದ್ದೇವೆ ಎಂದ ಅವರು, ಇನ್ನು ಎರಡು ದಿನದಲ್ಲಿ ಬಂಧಿಸದಿದ್ದಲ್ಲಿ ಮುಂದಿನ ಹೋರಾಟವನ್ನ ದಲಿತ ಸಂಘಟನೆಗಳನ್ನ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ವಿರುದ್ಧವೇ ಹಮ್ಮಿಕೊಳ್ಳಲಿದ್ದೇವೆ. ಆಗ ಪೊಲೀಸರು ನಮ್ಮವರನ್ನ ಬಂಧಿಸಲಿ ನೋಡೋಣ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಆದಿದ್ರಾವಿಡ ಸಂಘದ ಅನ್ನಪ್ಪ ಕಾರೆಕಾಡು ಮಾತನಾಡಿ, ಘಟನೆಗೆ ಸಂಬಂಧಿಸಿ ಸ್ಲಾನಿ ಎಂಬಾತನನ್ನ ಈಗಾಗಲೇ ಬಂಧಿಸಿದ್ದಾರೆ. ಆದರೆ ಪ್ರಮುಖ ಆರೋಪಿ ಹೆನ್ರಿ ತಾವ್ರೋ ಅವರನ್ನ ಬಂಧಿಸಿಲ್ಲ. ಇದರಲ್ಲಿ ರಾಜಕೀಯ ಒತ್ತಡವಿದೆ. ಹೆನ್ರಿಯನ್ನ ಬಂಧಿಸದೇ ಇರುವಂತಹ ಪುತ್ತೂರು ನಗರ ಠಾಣಾ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಅನುಮಾನವಿದೆ. ಇದರ ಹಿಂದೆ ರಾಜಕೀಯ ಒತ್ತಡವಿರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ ಎಂದು ತಿಳಿಸಿದ್ರು. ತಕ್ಷಣ ಹೆನ್ರಿ ತಾವ್ರೋ ಅವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಸಂಘದ ಗೌರವಾಧ್ಯಕ್ಷ ಲೋಹಿತ, ಯುವ ವೇದಿಕೆ ಅಧ್ಯಕ್ಷ ಮೋಹನ್ ಸಂಟ್ಯಾರ್, ಮೃತ ಶಿವಪ್ಪರ ಪುತ್ರಿ ಉಷಾ, ದಲಿತ ಮುಖಂಡರಾದ ಮುಖೇಶ್ ಕೆಮಿಂಜೆ, ಮಹೇಶ್ ಮರಿಕೆ, ಬಾಲಕೃಷ್ಣ ದೊಡ್ಡೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಮಾನವತೆಗೆ ಒಂದು ವಿರುದ್ಧವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ತಂದು ಅವರ ಶಿವಪ್ಪರವರ ಮಗಳ ಮುಖಾಂತರವೇ ಅದನ್ನು ಕೆಳಗೆ ಹಾಕಿಸಿದಂಥ ಒಬ್ಬ ಒಂದು ಹೇ ನೀಚ ಕೆಲಸವನ್ನು ಈ ಹೆನ್ರಿ ಅವರು ಮಾಡಿರುತ್ತಾರೆ. ಹಾಗೂ ಅವರ ಸಹಚರರು ಇಬ್ಬರು ಅದರ ಜೊತೆಯಲ್ಲಿ ಇದ್ದಾರಂತ ಅವರ ಮಗಳು ಉಷಾ ಆರೋಪಿಸಿದ್ದಾರೆ. ಆದರೂ ಇನ್ನೂ ಕೂಡ ಅವರ ಬಗ್ಗೆ ಒಂದು ಕಾರ್ಯ ಒಂದು ವ್ಯಾಪ್ತಿ ಕಾರ್ಯ ತಗೊಳ್ಳದೆ ಅವರನ್ನು ಬಂಧಿಸದೆ ನಮಗೆ ಒಂದು ರೀತಿಯಲ್ಲಿ ಆ ವ್ಯಕ್ತಿ ಆರೋಪಿಯನ್ನು ಉಳಿಸುವಂತ ಒಂದು ವ್ಯವಸ್ಥೆ ಆಗ್ತದೆ ಅಂತ ಒಂದು ಷಡ್ಯಂತ್ರ ನಡೀತಿದೆ ಅಂತ ಆಗ್ತಿದೆ. ಇದಕ್ಕೆ ಯಾರು ಬೆಂಬಲ ಕೊಡ್ತಾರ ಗೊತ್ತಿಲ್ಲ. ಅಂದ್ರೆ ಅವರು ಹಣವಂತರಾಗಿರ್ಬೋದು, ಆದ್ರಿಂದ ನಾವು ಬಡವರಾಗಿರ್ಬೋದು. ಈ ನಿಟ್ಟಿನಲ್ಲಿ ನಮಗೆ ಒಂದು ರೀತಿಯ ಒಂದು ತಾರತಮ್ಯ ಧೋರಣೆ ತೋರುತ್ತಿದೆ. ಹಾಗಾಗಿ ನಾವು ಪೊಲೀಸರ ವೈಫಲ್ಯ ಅಂತ ಹೇಳಿ ಹೇಳಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ನಮಗೆ ಭರವಸೆ ಕೊಟ್ಟಿದ್ದಾರೆ, ಖಂಡಿತ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದ್ರೂ ನಾವು ನಮ್ಮ ಸಂಘಟನೆ ಎಲ್ಲ ವೇದಿಕೆ ಯುವ ವೇದಿಕೆಯವರು ಕೂಡ ನಮಗೆ ಸಂಘಟನೆ ಬೇರೆ ಬೇರೆ ರಾಜ್ಯ ಜಿಲ್ಲಾ ಘಟಕದಿಂದ ನೀವು ಏನು ಮಾಡ್ತಿದ್ದೀರಿ, ಯಾಕೆ ಈ ತರ ನೀವು ಒಂದು ನಿಷ್ಕೃತಿಯನ್ನು ತೋರಿಸ್ತಿದ್ದೀರಿ ಎಂದು ನಮ್ಮ ಮೇಲೆ ಒತ್ತಡ ಹಾಕ್ತಿರುವಾಗ ನಮಗೂ ನಾವು ಪ್ರಮುಖರ ಇದರ ಬಗ್ಗೆ ಒಂದು ಕಾರ್ಯ ಕಾರ್ಯಪ್ರವೃತ್ತರಾಗಿ ಈ ಒಂದು ಮರಣ ಹೊಂದಿದಂತ ಆ ನತದೃಷ್ಟ ಒಂದು ಶಿವಪ್ಪರವರ ಕುಟುಂಬದವರಿಗೆ ನ್ಯಾಯ ಒದಗಿಸಬೇಕಂತ ನಾವೆಲ್ಲ ಮೊನ್ನೆಯಿಂದ ನಿರಂತರವಾಗಿ ಸ್ಟೇಷನ್ಗೆ ಹೋಗ್ತಿರ್ತೇವೆ. ಹಾಗೆ ಅವರು ಅಂದ್ರೆ ನಮ್ಮನ್ನು ಒಂದು ತರ ಅಸಮರ್ಥದಂತ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ ಪೊಲೀಸ್ನವರು ಅಥವಾ ಅದಕ್ಕೆ ಸಂಬಂಧ ಇಲಾಖೆಯವರು ಹಾಗೂ ರಾಜಕೀಯ ವ್ಯಕ್ತಿಗಳು ಕೂಡ. ಅಂದ್ರೆ ಒಂದು ನಮ್ಮ ಸಂಘಟನೆ ಇಷ್ಟು ತರ ಇಷ್ಟೊಂದು ನಾವು ಅಂದ್ರೆ ಆ ಒಂದು ಆದಿದ್ರಾವಿಡ ಸಮಾಜವನ್ನು ಒಂಥರ ಇವರಿಗೆ ಏನು ಸಾಧ್ಯವಿಲ್ಲ ಅಂತ ನೋಡುವ ರೀತಿಯಲ್ಲಿ ನೋಡ್ತಿದ್ದಾರೆ ನಮ್ಮನ್ನು. ಅದಕ್ಕಾಗಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಇದಕ್ಕೆ ನಾವು ಬೇರೆ ಬೇರೆ ಕಡೆ ಬೇರೆ ಬೇರೆ ಜನಗಳಿಂದ ನಾವು ಅದರಲ್ಲಿ ಜಾತಿ ಸಮುದಾಯ ಹೇಳಿದ್ದೇವೆ, ಬೇರೆ ಸಂಘಟನೆಗಳು ಬರ್ಬೇಕಂತ ಹೇಳಿದ್ದೇವೆ, ಬೇರೆ ಬೇರೆ ಪಕ್ಷ ವತಿಯಿಂದ ಬರ್ಬೇಕಂತ ಹೇಳಿದ್ದಾರೆ. ಎಲ್ಲರೂ ನಮಗೆ ಬೆಂಬಲ ಸೂಚಿಸಿದ್ದಾರೆ, ಇನ್ನು ಕೂಡ ಬರ್ಬೋದು, ಖಂಡಿತ ಬರ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಅಂದ್ರೆ ನಾವು ಅಲ್ಲಿ ಅವರ ಸ್ಟೇಷನ್ ಮುಖಾಂತರ ಅಲ್ಲಿ ಠಾಣೆ ಎದುರೇ ನಾವು ಪ್ರತಿಭಟನೆ ಮಾಡಬೇಕಂತ ನಾವು ನಿರ್ಧಾರ ಮಾಡಿದ್ದೆವು. ಅಲ್ಲಿ ಹಾಗೆ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೆವು. ಆದರೆ ನಾವು ಪರ್ಮಿಷನ್ ಕೇಳುವಾಗ ಡಿ ಎಸ್ ಪಿ ಅವರು ಇರಲಿಲ್ಲ. ಆಗ ಸ್ವಲ್ಪ ಮತ್ತೆ ಬನ್ನಿ ಅಂತ ಹೇಳುವಾಗ ಆಗ ನಮ್ದು ಪತ್ರಿಕಾಗೋಷ್ಠಿ ಮಾಡಿ ಆಗಿರ್ತದೆ. ಆಗ ನಾವು ಪರ್ಮಿಷನ್ಗೆ ಹೋದಾಗ ಡಿ ಎಸ್ ಪಿ ಅವರು ನಾವು ನೀವು ಹೀಗೆ ಮಾಡಿದ್ರೆ ನೀವು ನಾವು ವೈಫಲ್ಯ ಅಂತ ಹಾಗೆ ಕಾಣ್ತಿದ್ದೆ, ನೀವೇ ಈ ತರ ಮಾಡಬಾರ್ದು, ನಾವು ಇದರ ಮೇಲೆ ತುಂಬಾ ನಿಗಾವಹಿಸಿದ್ದೇವೆ, ಅವರ ಆರೋಪಿ ಹುಡುಕುತ್ತಿದ್ದೇವೆ. ಅಂದ್ರೆ ಮಹಾಲಿಂಗೇಶ್ವರ ಹಾಗೂ ಅವರ ಮಕ್ಕಳ ಮೇಲೆ ಡಿ ಎಸ್ ಪಿ ಆಣೆ ಮಾಡಿ ನಮಗೆ ಮಾತು ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಖಂಡಿತ ಇದರ ನಾನು ಯಾವುದೇ ರೀತಿ ಅಂದ್ರೆ ಯಾರದ್ದು ಇನ್ಫ್ಲುಯೆನ್ಸ್ ತಗೊಳ್ಳೋದಿಲ್ಲ ಅಂತ ಹೇಳಿರ್ತಾರೆ. ಮಹಾಲಿಂಗೇಶ್ವರ ಮತ್ತು ಇಬ್ರು ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಖಂಡಿತ ಈ ನಿಮ್ಮ ಕುಟುಂಬಕ್ಕೆ ನಾನು ನ್ಯಾಯ ಒದಗಿಸ್ತೇನೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮತ್ತೆ ಬೇಕಾಗಿ ಅವ್ರು ಹೇಳಿದ ರೀತಿ ರೀತಿಯಿಂದಾಗಿ ನಮಗೆ ಕೂಡ ಅಂದ್ರೆ ಇದ್ರ ನಮ್ಮ ಮೇಲೆ ಅವರು ಒಂದು ರೀತಿಯ ಈ ರೀತಿಯಲ್ಲಿ ಕಾನೂನಿಗೆ ಕ್ರಮ ಕೈಗೊಳ್ತಾರೆ ಅಂತ ಭರವಸೆಯಿಂದ ಮತ್ತೆ ನಾವು ಇಲ್ಲಿ ಮಿನಿ ವಿಧಾನಸೌಧದ ಪ್ರತಿ ಮಾಡ್ತೇ ಮಾಡ್ತೇವೆ ಅಂತೇಳಿ ಒಂದು ನಿರ್ಧಾರ ಮಾಡಿದೆವು. ಹಾಗಾಗಿ ಸಂಘಟನೆ ಈಗ ಬೇರೆ ಬೇರೆ ಕಡೆ ಬಂದಿದ್ದೀರಿ, ಇದನ್ನು ಕೂಡ ಯಾರು ಕೂಡ ನಮ್ಮದು ಅಸಮರ್ಥನೆ ತಿಳ್ಕೊಳ್ಬೇಡಿ. ಅಂದ್ರೆ ನಾವೊಂದು ಪೊಲೀಸರಿಗೆ ಒಂದು ರೀತಿಯಲ್ಲಿ ಗೌರವ ಕೊಟ್ಟು ಆ ನಮ್ಮ ಆ ಒಂದು ಆ ಮುಖ ಅವರಿಗೆ ನಮ್ಮ ಸಮುದಾಯದವರಿಗೆ ಒಂದು ನ್ಯಾಯ ಸಿಗ್ಬೇಕಂತ ನಮ್ಮ ದೃಷ್ಟಿಯಿಂದ ಈ ರೀತಿಯಲ್ಲಿ ಕೂಡ ನಾವು ಒಗ್ಗಟ್ಟಾಗಿ ಒಂದು ಪ್ರತಿಭಟನೆ ಮಾಡುವ ಎಂಬ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಆಗಮಿಸಿದ ನಿಮಗೆಲ್ಲರಿಗೂ ಸ್ವಾಗತವನ್ನು.
ಇವ್ರಿಗೆ ಏನು ನ್ಯಾಯ ಕೊಡಬೇಕು. ಒಂದು ರಾತ್ರಿ ಸುಮಾರು ಒಂದು ಗಂಟೆವರೆಗೆ ನಾವು ಅವರ ಪೊಲೀಸ್ ಅವರಿಗೆ ಒತ್ತಡ ಹಾಕಿದ್ದೇವೆ. ಅವರು ಕೂಡ ಒತ್ತಡದಿಂದ ಏನು ಕೆಲಸ ಮಾಡ್ತಿದ್ದಾರೆ, ಮಾಡೋದಿಲ್ಲ ಅಂತಲ್ಲ. ನಮಗೆ ಏನು ಅಂತ ಹೇಳಿದರೆ ಕೆಲವರಿಗೆಲ್ಲ ಸ್ವಲ್ಪ ಅನುಮಾನ ಇದೆ, ಏನು ಇಷ್ಟು ದಿನ ಆಯಿತು, ಯಾಕೆ ಈ ರೀತಿಯೆಲ್ಲ ಆಯಿತು, ಇಷ್ಟೊತ್ತಿಗೆ ಅವರನ್ನು ಬಂಧಿಸಬೇಕಿತ್ತು, ಯಾಕೆ ಹಾಗೆ ಬಿಟ್ಟಿದ್ದಾರೆ ಅಂತೇಳಿ ಎಲ್ಲರಿಗೊಂದು ಅನುಮಾನಾಸ್ಪದವಂಥ ಒಂದು ಸಂಶಯಗಳು ಹುಟ್ಟಿಕೊಂಡಿದೆ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕರ್ತರಿರ್ಬೋದು, ಎಲ್ಲ ನಮ್ಮ ಸಂಘಟನೆಗಳು, ಅದೇ ರೀತಿ ನಮ್ಮ ರಾಜ್ಯ ಸಂಘಟನೆಯವರು, ಜಿಲ್ಲಾ ಸಂಘಟನೆಯವರು ಬಹಳಷ್ಟು ನಮಗೆ ಒತ್ತಡವನ್ನು ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾಲ್ಕೈದು ದಿನ ಆಯಿತು, ಇನ್ನೂ ಕೂಡ ಆರೋಪಿಯನ್ನು ಬಂಧಿಸಲಿಲ್ಲ ಅಂತೇಳಿ ನೀವೇನು ಪುತ್ತೂರಿನ ಸಂಘಟನೆಯವರು ಏನು ಮಾಡ್ತಿದ್ದೀರಿ ಅಂತೇಳಿ ನಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಸಾಕಷ್ಟು ಬಾರಿ ನಮ್ಮ ಪೊಲೀಸ್ ಅಧಿಕಾರಿಯವರನ್ನು ಭೇಟಿಯಾಗಿದ್ದೇವೆ, ಎಸ್ ಪಿ ಅವರಿಗೆ ಫೋನ್ ಮೂಲಕ ನಾವು ಮಾತಾಡಿದ್ದೇವೆ, ಅದೇ ರೀತಿ ಡಿ ಎಸ್ ಪಿ ಅವರನ್ನು ಭೇಟಿ ಮಾಡಿದ್ದೇವೆ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನಮ್ಮ ಪಿ ಎಸ್ ಐ ಅವರನ್ನು ಕೂಡ ಭೇಟಿ ಮಾಡಿ ಅವರಿಗೆ ಪ್ರತಿದಿನ ಒತ್ತಡ ಹಾಕ್ತಿದ್ದೇವೆ. ಆದರೂ ಕೂಡ ಆರೋಪಿ ಎಲ್ಲಿ ಯಾವ ಇದರಲ್ಲಿ ಯಾವ ಬಿಲದಲ್ಲಿ ಅಡಗಿಕೊಂಡಿದ್ದಾನೆ ಅಂತೇಳಿ ಗೊತ್ತಾಗ್ತಾ ಇಲ್ಲ, ಪೊಲೀಸ್ ಅವ್ರಿಗೂ ಗೊತ್ತಾಗ್ತಿಲ್ಲ, ನಮಗೂ ಗೊತ್ತಾಗ್ತಿಲ್ಲ. ಹಾಗಾಗಿ ಅವರನ್ನು ಆರೋಪಿಯನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ನಮ್ಮ ಅದೇ ಒಂದೇ ಒತ್ತಡ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಅವರು ಅವರ ಒಟ್ಟಿಗೆ ತುಂಬ ಸರಿ ಅವರೊಟ್ಟಿಗೆ ಕೆಲಸಕ್ಕೆ ಹೋಗ್ತಾ ಇದ್ದದ್ದು ಅವರು, ಅಷ್ಟು ಒಂದು ಅಷ್ಟು ಕೆಲಸಕ್ಕೆ ಹೋದರೂ ಕೂಡ ಅವರು ಒಂದು ಆ, ಏ ಕಾವಿನಲ್ಲಿ ಒಂದು ಮರ ಏನು ಲೋಡ್ ಮಾಡುವಂತ ಸಂದರ್ಭದಲ್ಲಿ ಫಸ್ಟ್ನೇ ಲೋಡ್ ಆಗುವಾಗ ಏನೋ ಇಲ್ಲ, ಎರಡನೇ ಲೋಡ್ ಆಗುವಾಗ ಅವರಿಗೆ ಎದೆನೋವು ಕಾಣಿಸಿಕೊಂಡು ಅಸ್ವಸ್ಥರಾಗಿದ್ರು. ಆ ಸಂದರ್ಭದಲ್ಲಿ ಅವರನ್ನು ಒಂದು ಆಸ್ಪತ್ರೆಗೆ ಕೊಂಡು ಹೋಗುವಂತ ಅವನ ಅವನ ಮನಸ್ಸಿಗೆ ಬರಲಿಲ್ಲ. ಅವರು ಇನ್ನೊಬ್ರು ಹೇಳಿದ್ರಂತ, ಅವರ ಸ್ಟ್ಯಾನ್ಲಿ ಅವರು ಹೇಳಿದ್ರು, ಇವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ಸಮಸ್ಯೆ ಆಗ್ತದೆ ಅಂತ ಹೇಳಿದಕ್ಕೆ ಅವರು ಇಲ್ಲ, ಏನಾದ್ರೂ ನಮಗೆ ಕರ್ಕೊಂಡು ಹೋದ್ರೆ ನಮ್ಗೆ ಏನಾದ್ರು ಸಮಸ್ಯೆ ಆಗ್ತದೆ ಅಂತ ಹೇಳಿ ಅದು ಕೂಡ ಅಲ್ಲಿ ಅವನು ಕಾಲಹರಣ ಮಾಡಿ ಒಂದು ದಲಿತ ದೌರ್ಜನ್ಯ ಎಸಗಿದ್ದಾನೆ. ಅಲ್ಲಿಂದ ಸೀದಾ ನೇರವಾಗಿ ಬಂದು ನಮ್ಮ ಮೃತರ ಮನೆ ಹತ್ರ ಬಂದು ಅವರನ್ನು ಮಗಳನ್ನು ಕರೆದು ಬೇಗ ಬೇಗನೆ ಅವರನ್ನು ಇಳಿಸಿ ನಮಗೆ ಬೇಗ ಹೋಗ್ಲಿಕ್ಕಿದೆ ಅಂತೇಳಿ ಅವನು ಸ್ವಲ್ಪ ಕೂಡ ಒಂದು ಬಾಡಿ, ಅಷ್ಟು ಜನ ಮೂರು ಜನ ಇದ್ರು ಕೂಡ ಒಂದು ಬಾಡಿಯನ್ನು ಟಚ್ ಮಾಡಲಿಲ್ಲ. ಪಾಪ ಹೆಣ್ಣು ಮಗಳನ್ನು ಮೇಲೆ ಹತ್ತಿಸಿ, ಪಿಕಪ್ ವಾಹನದ ಮೇಲೆ ಹತ್ತಿಸಿ ಆ ಒಂದು ಎಳೆಯುವಂತ ಆ ಸಾಧ್ಯವಾಗದ ಕಾರಣ ಅವರೊಂದು ರಿಕ್ಷಾ, ಅವರ ಯಾವಾಗಲೂ ಫೋನ್ ಮಾಡುವಂತ ರಿಕ್ಷಾಕ್ಕೆ ಒಂದು ಫೋನ್ ಮಾಡಿ ಅವರನ್ನು ಕರೆಸಿ ಅವರ ಸಹಾಯದಿಂದ ಕೆಳಗಿಳಿಸಿ, ಆದ್ರೂ ಕೂಡ ಒಂದು ಅವನು ಆ ಮೃತ ಶರೀರವನ್ನು ಮುಟ್ಟದೆ ಒಂದು ಅಸ್ಪೃಶ್ಯತೆಯನ್ನು ತೋರಿಸಿದಾನೆ. ಅವನಿಗೆ ನಮ್ಮ ನಮ್ಮ ಇಡೀ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯ ಎಲ್ಲ ನಮ್ಮ ಎಲ್ಲ ಬಂಧುಗಳು ಇವತ್ತು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಸಮುದಾಯದವರು ಮಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಹಾಗಾಗಿ ನಾವು ಖಂಡಿಸುವುದಂತ ಹೇಳಿದ್ರೆ ಅವನನ್ನು ಕೂಡಲೇ ಬಂಧಿಸಬೇಕು. ಯಾಕೆಂತ ಹೇಳಿದ್ರೆ ಒಂದು ಮಾ ಅವಮಾನ ಮಾನವೀಯತೆಯನ್ನು ಮೆರೆದಿದ್ದಾನೆ ಅವನು. ಅವನಿಗೆ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಯಾವುದೇ ನಮ್ಮ ಸಂಘಟನೆಯಿಂದ ಅವನಿಗೆ ಯಾವುದೇ ಒಂದು ಕನಿಕರಿಲ್ಲ. ಪೊಲೀಸ್ ಅವರು ಕೂಡಲೇ ಬಂಧಿಸಬೇಕು. ಇಷ್ಟು ನಮ್ಮ ಒಂದು ಆ ನಮ್ಮ ಒಂದು ಇವತ್ತಿನ ಒಂದು ಬೇಡಿಕೆ. ಹಾಗಾಗಿ ಅವನ ಮಗ ಕೂಡ ಬೇರೆ ಬೇರೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಏನಂತ ಹೇಳಿದ್ರೆ, ಆ ನಾವು ಅವಳು ರಾಜ ಪಂಚಾಯತಿ ಮಾಡಿದ್ದೇವೆ, ಅವರಿಗೆ ಮೂವತ್ತು ಸಾವಿರ ಕೊಟ್ಟಿದ್ದೆ, ನಲವತ್ತು ಸಾವಿರ ಕೊಟ್ಟಿದ್ದಾನೆ ಅಂತೇಳಿ. ಅವನು ಅವನಿಗೆ ಏನಾದ್ರೂ ಆ ರೀತಿ ಅನ್ನೋದು ಇದ್ರೆ, ಅವನು ನಿಜವಾದ ಅವನ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲಿ ಬಂದು ನಮ್ಮ ಎದುರಿಗೆ ಬಂದು ಹೇಳ್ಬೇಕು ಅವನು ಆ ರೀತಿ ಅನ್ನೋದು ಇದ್ದಿದ್ರೆ. ಅನಾವಶ್ಯಕವಾಗಿ ಸುಮ್ಮನೆ ನಮ್ಮ ನಾಯಕರನ್ನು ಈ ರೀತಿ ಅವನು ಗುರಿ ಮಾಡಿದ್ದಾನೆ. ಅದಕ್ಕೋಸ್ಕರ ನಾವು ಅವರನ್ನು ಬಂಧಿಸಿ ಅಂತ ನಾವು ಹೇಳಿದಷ್ಟೇ, ಬೇರೆ ಯಾವುದೇ ಕಾರಣಕ್ಕೆ ಅಲ್ಲ. ಹಾಗಾಗಿ ಇವತ್ತು ನಮ್ಮೆಲ್ಲ ದಲಿತ ನಾಯಕರು ಬಂದಿದ್ದಾರೆ, ಅದೇ ನಮ್ಮ ಎಲ್ಲ ಮುಸ್ಲಿಂ ನಾಯಕರಿದ್ದಾರೆ, ಅದೇ ನಮ್ಮ ಸಂಘಟನೆಯ ಬೇರೆ ಬೇರೆ ಸಂಘಟನೆಯ ಜಾತಿ ಸಂಘಟನೆಯ ನಾಯಕರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತ ಕೋರಿಸು ಕೋರುತ್ತಾ ಇವತ್ತು ನಮ್ಮ ಎಲ್ಲರ ಒಕ್ಕೊರಲ ಏನು ಆಗ್ರಹ ಏನಂತ ಹೇಳಿದ್ರೆ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು. ಇದು ನಮ್ಮ ಆಗ್ರಹ. Thank you.
ಇವತ್ತು ನಾವು ಕೂಡ ಈ ಪ್ರತಿಭಟನೆಗೆ ಒಂದು ಬೆಂಬಲವನ್ನು ಸೂಚಿಸಿ, ಏನೋ ಆ ಒಂದು ಹೆನ್ರಿ ತ್ರಾವೋ ಎನ್ನುವ ಒಬ್ಬ ನೀಚ, ಯಾವುದೇ ಒಂದು ಮಾನವೀಯತೆ ಇಲ್ಲದ ವ್ಯಕ್ತಿ ಇವತ್ತು ಒಂದು ನಮ್ಮ ಎಸ್ ಸಿ ಸಮುದಾಯದ ಎಸ್ ಸಿ ಸಮುದಾಯವನ್ನು ಒಂದು ನಡೆಸಿಕೊಂಡಿರುವ ರೀತಿ ಮಾನವೀಯತೆ ಉಲ್ಲ ಉಳ್ಳವರಿಗೆ ತುಂಬ ನೋವಾಗಿದೆ. ಬಹುಶಃ ಈ ಪ್ರತಿಭಟನೆಗೆ ಇವತ್ತು ಢಾಕಾ ಜಿಲ್ಲಾ ದಲಿತ ಸೇವಾ ಸಮಿತಿಯ ಕೆಲವು ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಎಲ್ಲ ಹಲವಾರು ದಲಿತ ಸಂಘಟನೆಗಳ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಆದಿದ್ರಾವಿಡ ಸಂಘಟನೆಯ ಹಲವು ಪ್ರಮುಖರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಸ್ವಾಗತಿಸುತ್ತಾ, ಮುಸ್ಲಿಂ ಸಂಘಟನೆಯ ಲೀಡರ್ಗಳು ಕೂಡ ಭಾಗವಹಿಸಿದ್ದಾರೆ, ರಾಜಕೀಯ ಕೆಲವು ಪ್ರಮುಖರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರನ್ನೂ ಕೂಡ ಸ್ವಾಗತಿಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಕಂಡಂತಹ ಒಂದು ಘಟನೆ ಏನಂತ ಹೇಳಿದರೆ, ಎಸ್ ಸಿ ಎಸ್ ಟಿ ಸಮುದಾಯವನ್ನು ಹಲವಾರು ದೇವಸ್ಥಾನಗಳ ಹೊರಗಡೆ ನಿಲ್ಲಿಸುವಂತಹ ಘಟನೆಗಳನ್ನು ನಾನು ತುಂಬ ನೋಡಿದ್ದೇನೆ, ಕೇಳಿದ್ದೇನೆ ಕೂಡ. ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಎಸ್ ಸಿಗಳು ಕಲಶ ಹಿಡಿಬಾರ್ದು ಎನ್ನುವಂತಹ ಘಟನೆಗಳನ್ನು ಕೂಡ ನಾನು ಕಣ್ಣಾರೆ ನೋಡಿದ್ದೇನೆ. ಅದರ ವಿರುದ್ಧ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ ನಾವು. ಆ ನಂತರ ನಮ್ಮ ಹಿಂದೂ ಧರ್ಮದವರು ನಮ್ಮನ್ನು ಆ ರೀತಿಯ ಒಂದು ರೀತಿಯಾಗಿ ನಡೆಸಿಕೊಂಡ್ರೆ ಮಾನವೀಯತೆ ಇಲ್ಲದವರು. ಕೆಲವರು ಬೇರೆ ಧರ್ಮದವರು ನಮ್ಮನ್ನು ಒಟ್ಟಿಗೆ ಕೂರಿಸ್ತಾರೆ, ಒಟ್ಟಿಗೆ ಊಟ ಬಡಿಸ್ತಾರೆ, ಆನಂತರ ನಮ್ಮನ್ನು ಅಡಿಯಾರ್ ಎಂಬ ಪದವನ್ನು ಬಳಕೆ ಮಾಡುವಂಥದ್ದನ್ನು ಕೂಡ ನಾನು ನೋಡಿದೆ, ತುಂಬ ಕೇಳಿದೆ ನಾನು. ಎಲ್ಲರಲ್ಲ, ಆ ನೀಚ ಮನಸ್ಸಿನವರು ಆ ರೀತಿಯ ಕೃತ್ಯಗಳನ್ನು ಮಾಡಿಸಿಕೊಂಡು ಬಂದಿದ್ದಾರೆ. ಆದರೆ ಇವತ್ತು ಒಬ್ಬ ಕ್ರಿಶ್ಚಿಯನ್ ಸಮುದಾಯದ ಹೆನ್ರಿ ಎನ್ನುವವನು ಒಬ್ಬ ನೀಚ ಅವಿವೇಕಿ, ಏನು ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ನಿಧನರಾಗಿದ್ದಾರೆ. ಇವರ ಹೆಣವನ್ನು ಮುಟ್ಟಲು ಮುಟ್ಟಲು ಈ ವ್ಯಕ್ತಿ ಅಸ್ಪೃಶ್ಯತೆಯನ್ನು ತೋರಿ ಆ ಹೆಣವನ್ನು ದಾರಿ ಮಧ್ಯೆ ಬಿಸಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದಾರಂತ ಹೇಳಿದರೆ ಈ ಘಟನೆಯನ್ನು ನಾವೆಲ್ಲರೂ ಕೂಡ ಖಂಡಿಸಲೇಬೇಕಾಗಿದೆ. ಇವತ್ತು ಇವತ್ತು ಸುಮಾರು ಹದಿನಾರು ತಾರೀಕಿನಿಂದ ಹಲವು ಆದಿದ್ರಾವಿಡ ಸಮುದಾಯ ಮುಖಂಡರು ಹಲವು ಇಲಾಖೆಗಳಿಗೆ ಭೇಟಿ ಕೊಟ್ಟು, ಎಲ್ಲ ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟು ಆ ಒಂದು ವ್ಯಕ್ತಿಯನ್ನು ಬಂಧಿಸಬೇಕೆನ್ನುವ ಮನವಿಯನ್ನು ಮಾಡ್ತಾ ಇದ್ದಾರೆ. ವಿಚಾರ ತಿಳಿದಾಗ ಪೊಲೀಸ್ನವರು ತುಂಬಾ ಹೆಲ್ಪನ್ನು ಕೂಡ ಮಾಡಿರುವ ವಿಚಾರ ನಮ್ಮ ಗಮನಕ್ಕೆ ಕೂಡ ಬಂದಿದೆ. ಒಂದು ಆ ಒಂದು ಏನು ಪ್ರಕರಣ ದಾಖಲು ಮಾಡುವಂಥ ಸಂದರ್ಭದಲ್ಲಿ ಏನೋ ಪ್ರಕರಣಗಳು ದಾಖಲಾಗಬೇಕಾದ್ರೆ ಕೆಲವು ನ್ಯೂನತೆಗಳನ್ನು ಸರಿಪಡಿಸುವಂಥ ವ್ಯವಸ್ಥೆಯನ್ನು ಕೂಡ ಪೊಲೀಸರ ಸಹ ಸಹಕಾರದಿಂದ ನಮಗೆ ಆಗಿದೆ ಎನ್ನುವ ಮಾಹಿತಿ ಕೂಡ ನಮಗೆ ಲಭ್ಯ ಆಗ್ತಾ ಇದೆ. ಆದರೆ ಪೊಲೀಸ್ ಇಲಾಖೆ ಬಂಧಿಸಿಲ್ಲ. ಇವತ್ತು ಕಾನೂನಿಗೊಂದು ಗೌರವ ಕೊಟ್ಟು, ಏನು ಈ ಎಸ್ ಸಿ ಎಸ್ ಟಿ ಸಮುದಾಯದ ಬಂಧುಗಳು ಇವತ್ತು ಕಾನೂನಿಗೆ ಗೌರವ ಕೊಟ್ಟು, ಪೊಲೀಸರಿಗೆ ಒಂದು ಗೌರವ ಕೊಟ್ಟು, ಪೊಲೀಸ್ ಠಾಣೆ ಎದುರು ಆಗಬೇಕಾದಂಥ ಪ್ರತಿಭಟನೆಯನ್ನು ಇವತ್ತು ನಾವು ಇಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ.
ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಇದರ ಪರಿಣಾಮ ಏನಂತ ಹೇಳಿದರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗದ ರೀತಿಯಲ್ಲಿ ರೀತಿಯ ಒಂದು ಪರಿಣಾಮ ಇದು, ಒಗ್ಗಟ್ಟಾಗದ ರೀತಿಯ ಒಂದು ಪರಿಣಾಮ ಇದು. ಆದ್ದರಿಂದ ಇವತ್ತು ನಮ್ಮನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಡಿ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಕೂಡ ದಲಿತ ವರ್ಗದವರನ್ನು ಯಾವ ರೀತಿಯಾಗಿ ನಡೆಸಿಕೊಂಡಿದ್ದಾರೆ ಎನ್ನುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು. ನೀವು ಮೊನ್ನೆ ಮಂಡ್ಯದಲ್ಲಿ ಕೇಳಿರಬಹುದು, ದೇವಸ್ಥಾನದ ಒಳಗಡೆ ದಲಿತರು ಹೋಗಿದ್ರಂತ ಹೇಳಿ ಆ ದೇವರನ್ನೇ ಹೊರಗೆ ತಂದು ಇಡುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಯಾಕೆ ಹೀಗೆ ಆಗ್ತಾ ಇದೆ? ನಮ್ಮಲ್ಲಿ ವಿಭಾಗ ಆಗಿದೆ, ನಾವು ಒಗ್ಗಟ್ಟಾಗ್ತಾ ಇಲ್ಲ, ರಾಜಕೀಯವಾಗಿ ಛಿದ್ರವಾಗಿದ್ದೇವೆ, ಜಾತಿ ಸಂಘಟನೆಯಾಗಿ ವಿಂಗಡಣೆ ಆಗಿದ್ದೇವೆ. ಕಾನೂನಿಗೆ ನಮ್ಮ ಹೆದರಿಕೆ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ಕೂಡ ನಮ್ಮ ಹೆದರಿಕೆ ಇಲ್ಲ. ನಾವು ಸಮಾನ ರೀತಿಯಲ್ಲಿ ಏನು ಕಾನೂನಿಗೆ ಗೌರವ ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರತಿಭಟನೆ ಮಾಡಿದರೂ ಕೂಡ ನಮಗೆ ನ್ಯಾಯ ಸಿಗ್ತಿಲ್ಲ ಅಂತ ಹೇಳಿದರೆ ಇದರ ಉದ್ದೇಶ ಏನೆಂಬುದನ್ನು ನಾವೆಲ್ಲರೂ ಕೂಡ ಕೂತು ಆಲೋಚನೆ ಮಾಡಬೇಕಾಗಿದೆ. ಬಂಧುಗಳು, ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ, ಯಾಕೆ ಹೀಗೆ ಆಗ್ತಾ ಇದೆ? ನಿರಂತರವಾಗಿ ಎಸ್ ಸಿ ಎಸ್ ಟಿಗಳ ಮೇಲೆ ನಾನಾ ರೀತಿಯ ದೌರ್ಜನ್ಯಗಳು, ನಾನಾ ರೀತಿಯ ಅಪಮಾನಗಳು ಯಾಕೆ ಆಗ್ತಾ ಇದೆ? ರಕ್ಷಣೆ ಕೊಡಬೇಕಂತ ಪೊಲೀಸರಿಗೆ ರಕ್ಷಣೆ ಕೊಟ್ಟರೂ ಕೂಡ ಆರೋಪಿಗಳನ್ನು ಬಂಧಿಸಿರುವ ಬಂಧಿಸದಿರುವಂಥದ್ದು ಘಟನೆಗಳನ್ನು ಕಂಡಾಗ ನಾವು ಯಾರಿಂದ ನ್ಯಾಯವನ್ನು ನಿರೀಕ್ಷಿಸಬಹುದು ಎನ್ನುವಂಥದ್ದು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ನಾನು ಕೂಡ ಈ ಒಂದು ಪ್ರತಿಭಟನೆ ಮೂಲಕ ಪೊಲೀಸ್ ಇಲಾಖೆಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಆದಷ್ಟು ಬೇಗ ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕಾದ್ರೆ, ಆ ಸತ್ಯ ವ್ಯಕ್ತಿಗೆ ಒಂದು ಪ್ರಾಯಶ್ಚಿತ್ತ ಆಗಬೇಕಾದ್ರೆ ಆ ಏನ್ರಿ ಒಬ್ಬ ಆರೋಪಿಯನ್ನು, ಆ ಒಂದು ಟೀಚರನ್ನು ಬಂಧಿಸುವಂತ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಒಂದು ವೇಳೆ ಒಂದು ವೇಳೆ ಇನ್ನು ಕೂಡ ದಿನಗಳು ಮುಂದೂಡಿದರೆ ಏನು, ನಾವು ನಿಮಗೆ ಒಂದು ಗೌರವ ಕೊಟ್ಟು, ನಿಮ್ಮ ಕಾಕಿಗೊಂದು ಗೌರವ ಕೊಟ್ಟು ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಒಂದು ಎರಡು ಮೂರು ದಿವಸಗಳಲ್ಲಿ ಆರೋಪಿ ಇವತ್ತೇ ಬಂಧಿಸಬೇಕು, ಇವತ್ತೇ ಬಂಧಿಸುವಂತ ಕೆಲಸ ಆಗಬೇಕು. ಇನ್ನು ಎರಡು ದಿವಸ ಮೀರಿದಲ್ಲಿ ದಲಿತ ಸೇವಾ ಸಮಿತಿ ದಲಿತ ಸೇವಾ ಸಮಿತಿ ಸಂಘಟನೆ ಎಲ್ಲ ದಲಿತ ಸಂಘಟನೆ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ವಿರುದ್ಧ, ಆ ಪೊಲೀಸ್ ಠಾಣೆ ಎದುರಲ್ಲಿ ನಮ್ಗೆ ಯಾವೇ ಪರ್ಮಿಷನ್ ಬೇಡ,
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ.
ನಮ್ಗೆ ಇವತ್ತು ಪರ್ಮಿಷನ್ ನಾವು ಕೇಳಿದೆವು, ಅನುಮತಿ ಕೊಡಿ ಅಂತೇಳಿ. ಪೊಲೀಸ್ ಠಾಣೆ ಎದುರಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿಲ್ಲ ನೀವು. ಮುಂದಿನ ದಿನಗಳಲ್ಲಿ ನಮ್ಗೆ ಅನುಮತಿ ಬೇಡ, ನೀವು ನಮ್ಮವರ ಮೇಲೆ ಎಷ್ಟು ಕೇಸ್ ಹಾಕ್ತೀರೋ ಅಷ್ಟು ಕೇಸ್ ಬೇಕಾದ್ರೆ ಹಾಕಿ, ಪೊಲೀಸ್ ಠಾಣೆ ಎದುರೇ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನು ಕೊಡ್ತಾ ಈ ಸಂದರ್ಭದಲ್ಲಿ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತು.
ನಾಗರಿಕರು ತಲೆ ತಗ್ಗಿಸುವಂಥ ಮುತ್ತುರಣೆಲ್ಲ ಇಡೀ ನಮ್ಮ ದೇಶದ ನಾಗರಿಕರು ತಲೆ ತಗ್ಗಿಸುವಂಥ ನೀಚ ಕೃತ್ಯವನ್ನು ಮಾಡಿದಂತಹ ಒಬ್ಬ ವ್ಯಕ್ತಿಯನ್ನ ಇಲ್ಲಿಯವರೆಗೆ ಬಂಧಿಸದೇ ಇರುವ ಬಗ್ಗೆ ಇದು ಕೇವಲ ಒಂದು ಆದಿ ದ್ರಾವಿಡ ಸಂಘದವರಲ್ಲ, ಮಾನವೀಯತೆ ಇರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಬಗ್ಗೆ ಗೌರವ ಇರುವಂತಹ ಪ್ರತಿಯೊಬ್ಬರು ಮಾಡಬೇಕಾದಂಥ ಒಂದು ಕರ್ತವ್ಯ ಆಗಿರ್ತದೆ. ಈ ಪೊಲೀಸ್ ಇಲಾಖೆಯ ವಿರುದ್ಧ ಮಾಡಬೇಕಾದಂಥ ಈ ರೀತಿ ಇನ್ನು ಮುಂದೆ ಈ ಘಟನೆ ಆಗದ ರೀತಿಯಲ್ಲಿ ಜಾಗೃತ ವಹಿಸಬೇಕಾದಂತಹ ನಾವುಗಳು ಇದಕ್ಕೆ Social Democratic Party of India ಒಂದು ದಲಿತ ಸಹೋದರ ಅಂತ ಇಲ್ಲ, ಒಂದು ಮಾನವ ವ್ಯಕ್ತಿಗೆ ಈ ರೀತಿ ಆದರೆ ಯಾವತ್ತೂ ಕೂಡ Social Democratic Party of India ಇದನ್ನು ಖಂಡಿಸ್ತದೆ. ಇದಕ್ಕೆ ಪರಿಹಾರ ಪರಿಹಾರ ಅಂತ ಹೇಳಿದರೆ ಈಗಾಗಲೇ ನಮ್ಮ ಅಣ್ಣಪ್ಪ ಸರ್ ಅವರು ಹೇಳಿದರು, ಮೂವತ್ತು ಸಾವಿರ ರೂಪಾಯಿ ಏನಾದರೂ ಬೇಕಾದರೆ ಕೊಡ್ತೇನೆ ಅಂತೇಳಿ. ಮೂವತ್ತು ಸಾವಿರ ರೂಪಾಯಿ ನಮ್ಮ ದಲಿತ ಸಹೋದರರಿಗೆ ಅವರು ಹತ್ತು ರೂಪಾಯಿ ನೂರು ರೂಪಾಯಿಗೆ ಮೂವತ್ತಲ್ಲ ಮೂವತ್ತು ಲಕ್ಷ ಮಾಡಿ ಅವರು ಬೇಕಾದರೆ. ನಮಗೆ ಹಣದ ಅವಕಾಶ ಅವಶ್ಯಕತೆ ಅಲ್ಲ, ನಮಗೆ ನ್ಯಾಯ ಬೇಕು. ಇಲ್ಲಿ ನ್ಯಾಯವನ್ನು ನಿರಾಕರಿಸ್ತಾರೆ. ಯಾವ ಯಾವತ್ತು ಉನ್ನತ ಸ್ಥಾನದಲ್ಲಿರ್ತವರು ದಲಿತರು ಅಂತ ಹೇಳಿದರೆ ಇಂಡಿಯಾದ ಸಂವಿಧಾನ ಬರೆದಂಥ ಒಂದು ವ್ಯಕ್ತಿಯ ಅನುಯಾಯಿಗಳು, ಕೆಳ ಕೆಳ ಜಾತಿಯವರ ಉನ್ನತ ಜಾತಿಯ ವ್ಯಕ್ತಿಗಳಾಗಿರ್ತಾರೆ ದಲಿತರು ಅಂತ ನಾನು ಯಾವತ್ತೂ ಕೂಡ ಹೇಳ್ತಾರೆ. ಆ ಉನ್ನತ ಜಾತಿಯ ಒಬ್ಬ ವ್ಯಕ್ತಿ ಮರಣ ಒಪ್ಪಿದಾಗ ಆ ಯಾವ ರೀತಿ ಮರಣದ ಈಗಾಗಲೇ ಪ್ರಸ್ತಾಪನೆ ಮಾಡಿದ್ರು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಎದೆ ನೋವು ಬಂದಿದೆ ಅಂತ ಹೇಳುವಂಥದ್ದು, ಓಕೆ, ನಾವು ಅದನ್ನು ಒಪ್ತೇವೆ. ಆದರೆ ಅದರ ನಂತರದಲ್ಲಿ ಕೊರೋನಾ ಸಂದರ್ಭದಲ್ಲೂ ಕೂಡ ಒಂದು ಹೆಣವನ್ನು ಆ ರೀತಿ ಮಾಡಲಿಲ್ಲ. ಆ ರೀತಿಯಾಗಿ ಒಂದು ಅವಮಾನೀಯ ಘಟನೆ ನಮ್ಮ ಪುತ್ತೂರು ನಡೆದಿ ಅಂತ ಹೇಳಿದ್ರೆ ಇದಕ್ಕೆ ಸ್ವಯಂ ಪ್ರೇರಿತರಾಗಿ ಪೊಲೀಸರೇ ಕೇಸು ದಾಖಲಿಸಿಕೊಂಡು ಆ ವ್ಯಕ್ತಿಯನ್ನು ಅದೇ ಸಂದರ್ಭದಲ್ಲಿ ಅವತ್ತೇ ಬಂಧಿಸಬೇಕಿತ್ತು, ಅದು ನ್ಯಾಯ. ದುರಾದೃಷ್ಟವಶಾತ್ ಪೊಲೀಸ್ ಇಲಾಖೆಯವರು ಯಾಕೆ ಗೊತ್ತಿಲ್ಲ ಅದನ್ನು ಮಾಡಲಿಲ್ಲ. ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಅವರ ಮೇಲೆ ನಂಬಿಕೆ ಇದೆ ನಮಗೆ. ಪುತ್ತೂರಿನ ಪೊಲೀಸರು ಅಂತೇಳಿ ತುಂಬಾ ಕೇಸನ್ನು ಭೇದಿಸಿಕೊಂಡು ಬಂದಿದ್ದಾರೆ, ಎಲ್ಲವನ್ನ ಕ್ಲಿಪ್ತ ಸಮಯಕ್ಕೆ ಮಾಡಿ ಮುಗಿಸಿದ್ದಾರೆ, ಭರವಸೆ ಕೂಡಿದೆ. ಆದರೆ ಅದು ಸ್ವಯಂ ಪ್ರೇರಿತವಾಗಿ ಕೇಸು ದಾಖಲಿಸಿದೆ. ಇವತ್ತು ಆರು ದಿವಸ ಆದರೂ ಕೂಡ ಆ ಒಬ್ಬ ಹೆನ್ರಿ ತಾವರವನ್ನು ಬಂಧಿಸಲಿಕ್ಕೆ ಅಸಾಧ್ಯವಾದ್ದು. ನಮಗೆ ಅದರ ಹಿಂದೆ ಯಾವುದೋ ಒಂದು ಷಡ್ಯಂತ್ರವಿದೆ, ಯಾವುದೋ ಒಂದು ರಾಜಕೀಯ ಒತ್ತಡವಿರಬಹುದು ಎಂಬ ಅನಿಸಿಕೆ ಕೂಡಿದೆ. ಈ ರೀತಿ ಈ ರೀತಿ ಆದರೆ ಈಗಾಗಲೇ ಇವರು ಹೇಳಿದ್ದಾರೆ ನಾಳದ್ದು ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ಆ ಹಾಗೆ ಅವರು ಮಾಡಿದರೆ ಅದಕ್ಕೂ ಕೂಡ ನಮ್ಮ ಸಂಪೂರ್ಣ ಬೆಂಬಲ ಎಸ್ ಡಿ ಪಿ ಇದೆ. ನ್ಯಾಯಕ್ಕಾಗಿ ಯಾವತ್ತೂ ಕೂಡ ನಾವು ನಿಮ್ಮೊಂದಿಗಿದ್ದೇವೆ, ಹಿಂದೆಯೂ ಕೂಡ ಇದ್ದೇವೆ. ನಮಗೆ ಎಸ್ ಡಿ ಪಿ ಅವರಿಗೆ ನಮ್ಮ ಸಂವಿಧಾನ ಅಂತ ಹೇಳಿದರೆ ನಮಗೆ ಸಂವಿಧಾನ ಇಲ್ಲ. ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವ್ಯ ಬರೆದ ಆ ಸಂವಿಧಾನವನ್ನು ಒಪ್ಪಿಕೊಂಡು ಹೋಗುವಂಥ ಒಂದು ಪಕ್ಷ ಆಗಿರುತ್ತೆ ಎಸ್ ಡಿ ಪಿ. ನಾವು ಬೇರೆ ಇಲ್ಲ, ದಲಿತರು ಬೇರೆ ಇಲ್ಲ, ಯಾರು ಬೇರೆ ಇಲ್ಲ, ನಾವೆಲ್ಲರೂ ಮಾನವರು. ನೋಡಿ, ಒಂದು ಪಿಕಪ್ ಅಲ್ಲಿ ಒಬ್ಬ ಮೃತ ವ್ಯಕ್ತಿಯನ್ನ ನೀವು ಆಲೋಚನೆ ಮಾಡಿ, ಉನ್ನತ ಜಾತಿಯವರಾದ ತಾವುಗಳ ಈ ರೀತಿ ಆದರೆ ಇನ್ನು ಅದರ ಕೆಳಗಿನ ಸ್ತರದ ಜಾತಿಯವರು ಯಾವ ರೀತಿ ಆಗ್ಬೋದು? ನೀವು ಉನ್ನತರು, ಇಂಡಿಯಾ ದೇಶದಲ್ಲಿ ನೀವು ಉನ್ನತ ಪ್ರಜೆಗಳು, ಮೇಲುಸ್ತರದ ಪ್ರಜೆಗಳು, ಮೇಲುಸ್ತರದ ಜಾತಿಯವರು ತಾವುಗಳು. ತಮಗೆ ಈ ರೀತಿ ಆದರೆ ಇನ್ನು ಕೆಳಗಿನ ಹಂತದವರಿಗೆ ಯಾವ ರೀತಿ ಆಗ್ಬೋದು?
ಅದಕ್ಕೆ ತಾವುಗಳು ಇವತ್ತು ಪ್ರತಿಭಟನೆ ಮಾಡಿದ್ದೀರಾ, ಅದು ಕೂಡ ನಮ್ಮ ಅಭಿನಯಿಸ್ತಾ ಇದ್ದೇನೆ. ಇವತ್ತು ಏನು ನೀವು ಯಾವುದೇ ಅಹಿಂಸೆಗೆ ಇದಕ್ಕೆ ಮಾಡದೆ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ಇವತ್ತು ಮಾಡಿದ್ದೀರಾ. ಮುಂದೆ ಅದಕ್ಕೆ ಪೊಲೀಸ್ ಇಲಾಖೆಯವರು ಅನುಮತಿ ಕೊಡದೆ ತಾವುಗಳು ಆದಷ್ಟು ಬೇಗ ಹೆನ್ರಿ ಅವರನ್ನು ಬಂಧಿಸಿ ಬಂಧಿಸ್ತಿರುವುದರ ಭರವಸೆ ಕೂಡ ಇದೆ. ನಿಮ್ಮ ಎಲ್ಲ ಹೋರಾಟಗಳು ನಾವು ಯಾವತ್ತೂ ಸದಾ ಎಸ್ ಡಿ ಪಿ ಬೆಂಬಲ ಹೇಳಿಕೊಳ್ಳುತ್ತಾ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಇದು ಮರುಕಳಿಸಿ.
ನೋಡಿ, ನಮ್ಮ ಮುಖಂಡರೆಲ್ಲ ಇದ್ದಾರೆ, ಅವರಿಗೆ ಸ್ವಲ್ಪ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು.
ರೇಸಿ ಹೊತ್ತೆ ರೇಸಿ ಹೊತ್ತೆ ಅಣ್ಣ ಬರ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೆನ್ರಿ ತಾವು ತಾರು ಮೇ ಹದಿನಾಲ್ಕು ತಾರೀಕು ಬೇರೆ ಕೆಲಸ ಬಂದು ಇಲ್ಲ ತುಂಬ ಆರು ಎತ್ತ ವರ್ಷ ಅರ್ನೋಟಿಗೆ ಕೆಲಸ ಮಾಡ್ಕೊಂಡಿರ್ತೀರಿ. ಆಂಡ ಅರೆ ಒಂದು ದಿನ ಕೆಲಸ ಬಂದು ತಂಬ ಕೆಲಸ ತಂದು ಪುನಗ.
ಈಗ ಒಂಚೂರು ಹದಿನಾರಕ್ಕೆ ಘಟನೆ ನಡೆದಿದೆ. ಆ ಪ್ರಮುಖ ಆರೋಪಿಯನ್ನು ಬಂಧಿಸಿಲ್ಲ ಅಂತೇಳಿ ನಮ್ಮೆಲ್ಲ ಬೇಡಿಕೆ ಮತ್ತು ಒತ್ತಾಯ. ನಾವು ಸಾಧಾರಣ ಇವತ್ತು ಆರು ದಿವಸ ಆಯಿತು. ಪೊಲೀಸ್ ಇಲಾಖೆ ಕೂಡ ಶ್ರಮ ಪಡ್ತಾ ಇದೆ, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಆದರೆ ನಮಗೆ ನೋವೇನಂತ ಹೇಳಿದರೆ ಆರೋಪಿಯನ್ನು ಕೂಡಲೇ ಬಂಧಿಸಬೇಕಂತೇಳಿ. ಪಾಪ ಮೊನ್ನೆಯಿಂದ ಶ್ರಮ ಪಡ್ತಾ ಇದ್ದಾರೆ. ನಮ್ಮ ಸಮುದಾಯಕ್ಕೆ ಒಂದು ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ. ಅದು ಕೂಡ ಒಂದು ಹೆಣದಲ್ಲಿ ಆಟ ಆಡಿದ್ದಾರೆ, ಒಂದು ಶವದಲ್ಲಿ ಆಟ ಆಡಿದ್ದಾರೆ. ನಾವು ಹೇಳುವಂಥದ್ದು ಈಗೇನು ಪಾಪ ಅವರೆಲ್ಲ ಸ್ಟೇಷನ್ಗೆ ಮುತ್ತಿಗೆ ಹಾಕ್ಬೇಕಂತೇಳಿ ಇವತ್ತು ನಿನ್ನೆ ಅವರು ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದ್ದಾರೆ. ಇವತ್ತು ಏನು ಪೊಲೀಸ್ನವರು ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ ಪಾಪ ಇಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ನಮ್ಮ ತಾಳ್ಮೆಯನ್ನು ಅಧಿಕಾರಿಗಳು ದಯವಿಟ್ಟು ತಿಳ್ಕೊಳ್ಬೇಕು, ದಯವಿಟ್ಟು ತಿಳ್ಕೊಳ್ಬೇಕು. ಹಾಗಂತೇಳಿ ನೀವು ಕೆಲಸ ಮಾಡ್ತಿಲ್ಲ ಅಂತೇಳಿ ಅಲ್ಲ. ನಾಳೆ ಸಂಜೆ ಒಳಗಡೆ ಎಲ್ಲ ಪೊಲೀಸ್ ಇಲಾಖೆ ಶ್ರಮ ಪಟ್ಟು ನಾವು ಕಾನೂನಿಗೆ ಗೌರವ ಕೊಡ್ತಾ ಇದ್ದೇವೆ. ಯಾಕಂದರೆ ನಾವು ಅಂಬೇಡ್ಕರ್ ಅವರ ಒಂದು ದಾರಿಯಲ್ಲಿ ನಡೆಯುವವರು. ನಾಳೆ ಸಂಜೆ ಒಳಗಡೆ ಅವರನ್ನು ಬಂಧಿಸಬೇಕು. ಬಂಧಿಸದಿದ್ದಲ್ಲಿ ನಾವು ಆದಿತ್ಯವಾರ ಅಥವಾ ಸೋಮವಾರ ನಾವು ಪೊಲೀಸ್ ಠಾಣೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಖಂಡಿತ ಮಾಡ್ತೇವೆ. ಯಾರು ಕೂಡ ನಾವು ಆಸ್ತಿ ಪಾಸ್ತಿ ನಷ್ಟ ಮಾಡೋದಿಲ್ಲ. ನಮಗೆ ಪರ್ಮಿಷನ್ ಕೂಡ ಬೇಡ, ಯಾರ್ದು ಕೂಡ ಪರ್ಮಿಷನ್ ಬೇಡ ನಮಗೆ. ನಮ್ಮ ಒಂದು ಜೀವ ಹೋಗಿದೆ, ನಮ್ಮ ಜೀವ ಹೋಗಿದೆ. ನಾವು ಕೂಡ ತುಂಬ ಶ್ರಮ ಪಡ್ತಿದ್ವಿ, ನಾವು ಕೂಡ ಪೊಲೀಸ್ ಇಲಾಖೆ ಮನವಿ ಮಾಡ್ತಿದ್ದೇವೆ. ದಯವಿಟ್ಟು ನಿಮ್ಮ ಒತ್ತಡದ ಮೂಲಕ ಆದರೂ ಅವರನ್ನು ಬಂಧಿಸುವಂಥ ಕೆಲಸವನ್ನು ಕೂಡಲೇ ಮಾಡಬೇಕು. ಇಲ್ಲಾಂದರೆ ನಮ್ಮದು ತಾಳ್ಮೆ ಕೆಟ್ಟ ಹೊಡೆದ್ರೆ ನಾವು ಮತ್ತೆ ನಾವು ಕೂಡ ಬೇರೆ ರೀತಿಯಲ್ಲಿ ಹೋಗ್ಬೇಕಾಗ್ತದೆ. ನಿಮ್ಗೆ ಗೊತ್ತಿರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿಯೆಲ್ಲ ಪ್ರತಿಭಟನೆ ಮಾಡ್ತಿದ್ದೇವೆ ಗೊತ್ತಿಲ್ಲ. ಆದರೆ ನಮ್ಮ ದಲಿತ ಸಂಘಟನೆಗಳು, ಎಸ್ ಸಿ ಎಸ್ ಟಿ ಸಮುದಾಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಇಷ್ಟರ ತನಕ ಕಾನೂನನ್ನು ಕೈಗೆತ್ತಿಕೊಂಡ ಉದಾಹರಣೆನೇ ಇಲ್ಲ. ಯಾವ ಪೊಲೀಸ್ ಸ್ಟೇಷನಲ್ಲಿ ಬೇಕಾದರೆ ಕೇಳ್ಬೋದು. ಅಷ್ಟು.
ಬೇಕಿತ್ತು ಅವನು ಒಂದು ಮನೆ ಹತ್ರ ತಂದು ಕೊಡು, ಅದು ನನಗೆ ಆಗುದಿಲ್ಲ, ಸಾಧ್ಯ ಇಲ್ಲ, ನೀವು ನನ್ನ ಹತ್ರ ಕೇಳಬೇಡಿ ಅಂತ ಒಂದು ಆ ರೀತಿಯಲ್ಲಿ ಒಂದು ಉಡಾಫೆ ಉತ್ತರ ಕೊಡ್ತಾನೆ ಅಂದ್ರೆ ಅದೊಂದು ಆ ರೀತಿ ಮಾಡ್ಬೇಕು ಅವನು.
ಅದಲ್ಲದೆ ಅವನ ಮಗನ ಹತ್ರ ಸಹ ಒಂದು
ಆ ಮಗನ ಹತ್ರ ಫೋನ್ ಮಾಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿಸಿ ಅದು ಕೂಡ ಒಂದು ರಾಜ ಪಂಚಾಯತ್ಗೆ ಆಗಿದೆ ಸ್ಟೇಷನ್ ಅಲ್ಲಿ ಅಂತ ಹೇಳ್ತಾನೆ.
ಪತ್ರಿಕೆ ಹೊಡಿಸಿ ತಪ್ಪು ದಾರಿ ತೋರಿಸ್ತಾರೆ.
ನಾವು ಅದನ್ನು ಕೂಡ ಒಂದು ಪೊಲೀಸರಿಗೆ ಮಾಹಿತಿ ಕೊಟ್ಟೆವು. ಅವಾಗ ಅದನ್ನು ಅದು ನೋಡಿ.
ಯಾವ ಠಾಣೆಯಲ್ಲಿ ರಾಜಿ ಪಂಚಾಯತಿಗೆ ಆಗಿರುವುದು?
ಹೇಗೆ ಆಗಿದೆ?
ಹಾ, ಯಾವ
ಅದು ತಾವು ಹೇಳಿಕೆ ಕೊಡ್ಬೇಕಂದ್ರೆ
ಆಗದೇನಿಲ್ಲ, ನಮಗೆ ಮಾಹಿತಿ ಕೊಡಿ.
ನಮಗೆ ಸರ್, ನಮಗೆ
ಹಾ, ಯಾವುದರಲ್ಲಿ ರಾಜಿ ಪಂಚಾಯತಿ ಅಷ್ಟೊತ್ತಿಗೆ ಅವನಿದ್ದನಲ್ಲಿ ನೀವು ಯಾಕೆ ಅವನ ಬಗ್ಗೆ ಎಲ್ಲಿ ರಾಜಿ ಬಂದಿ ನಿಮ್ಮ ಸ್ಟೇಷನ್ ಹೆಸರು ಯಾಕೆ ಮಾಡಿಲ್ಲ ನೀವು?
ನಿರಂತರವಾಗಿ ಸರ್, ಇವರು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಾವು, ಅಂದ್ರೆ ನಾನು ಒಬ್ಬ ಕೂಲಿ ಕಾರ್ಮಿಕ, ಎಲ್ಲರೂ ಕೂಲಿ ಕಾರ್ಮಿಕ ನಾವು. ಇದಕ್ಕಾಗಿ ನಾವೊಂದು ಹೋರಾಟ ಮಾಡ್ತಿದ್ದೇವೆ, ಅದಕ್ಕೊಂದು ಗೌರವ ಕೊಡ್
ಈಗ ಅವನು ಸರ್, ಈಗ ಅವನು ಅವನು ವರ್ಷವಾಗಿ ಪೊಲೀಸರ ಮೇಲೆ ಹೇಳ್ತಾರೆ. ನಾವು ಅವರ ಪೊಲೀಸರ ಹತ್ರ ಮಾತಾಡಿದ್ದೇವೆ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೇವೆ, ಎಸ್ ಐ ಅವ್ರ ಹತ್ರ ಮಾತಾಡಿದ್ದೇವೆ. ನಾವು ಅವರು ರಾಜ್ಯ ಪಂಚಾಯತಿ ಮಾಡ್ಕೊಂಡಿದ್ದೇವೆ. ಮೂವತ್ತರಿಂದ ನಲವತ್ತು ಸಾವಿರಕ್ಕೆ ರಾಜ್ಯ ಪಂಚಾಯತ್ ನಾಯಕರು ನಮ್ಮೊಟ್ಟಿಗೆ ಸಹ ರಾಜ್ಯ ಪಂಚಾಯತಿ ಮಾಡಿದ್ದಾರೆ ಅಂತೇಳಿ ರಾಜ ರಾಜಾರೋಷವಾಗಿ ಮೀಡಿಯಾದ ಮುಂದೆ ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಇದಿರ್ಬೇಕು ಸರ್ ಅವ್ರು? ಪೊಲೀಸ್ ಅವರು ಅವರ ಪೊಲೀಸ್ ಅವ್ರದ್ದು ಕೂಡ ಅವನಿಗೆ ಸ್ವಲ್ಪ ಭಯ ಇಲ್ಲ ಅಂತ ಹೇಳಿದ್ರೆ ಮಾರನೇ ದಿವಸ ಅವನ ಅವನ ಮೇಲೆ ಅವನ
ಅಂದ್ರೆ ಅವನಾಗಾದ್ರೆ ಇಲ್ಲೇ ಎಲ್ಲೇ ಇದ್ದಾನೆ ಅಂತ ಅರ್ಥ.
ಆ, ಯಾಕೆ ಕೈ- ಕ್ರಮ ಕೈಗೊಂಡಿಲ್ಲ ಸರ್ ಅವನು?
ಮೇಲೆ ಅವನ ಮೇಲೆ ಅವನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವೊಂದು ಮನವಿ ಕೊಟ್ಟಿದ್ದೇವೆ.
ಯಾವ ಅವನನ್ನು ಬಂಧಿಸಿಲ್ಲ.
ಆ ಕೂಡಲೇ ಅವನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ.
ಆದ್ರೂ ಮಾಡ್ಲಿಲ್ಲ. ಆದ್ರೂ ಕೂಡ ಅವನು ಬಂಧಿಸಿಲ್ಲ ಮೇಡಮ್ ಸರ್.
ಸ್ವಿಚ್ ಆಫ್ ಮಾಡ್ಕೊಂಡು ಸುಮ್ಮನೆ ಅಡಗಿ ಕೂತಿದ್ದಾನೆ ಅವನು ಕೂಡ, ಮಗ ಕೂಡ.
ಅವನನ್ನು ಬಂಧಿಸಿ. ಅವನು ಕೊಟ್ಟಿರೋ ಕೊಡುಗೆ ಸ್ಟೇಷನ್ ಅಲ್ಲಿ ಇದೆ.
ಅದಲ್ಲದೆ ಆ ವಾಯ್ಸ್ ಅನ್ನು ಸರ್, ವಾಯ್ಸ್ ಅನ್ನು ಹೈ ಪಿಚ್ ಹಾಕಿ ಕೇಳಿದ್ರೆ ಅದರಿಂದ ಯಾರೋ ಹಿಂದೆಯಿಂದ ಹೇಳಿಕೊಡುವಂತ ಒಂದು ವಾಯ್ಸ್ ಬರ್ತುಂಟು.
ಹಾ, ಹೇಳಿದ್ರೆ
ಅಂದ್ರೆ ಅದ್ರ ಹಾ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ.
ಹಿಂದೆಯಿಂದ ಫೀಡ್ಬ್ಯಾಕ್ ಕೊಟ್ಕೊಂಡು ಹೇಳಿಸ್ತಾ ಇದ್ದಾರೆ.
ಹೌದೌದು.
ಅಲ್ಲ, ಯಾವ ಸ್ಟೇಷನ್ ಅಲ್ಲಿ ನಮಗೆ ಬೇಕಾಗಿರೋದು ಸರ್? ಅವನು ಇದು ಮಾಡಿದನಲ್ಲ, ಮಾತಾಡಿದನಲ್ಲ, ಎಲ್ಲಿ ಮಾಡಿರುದು? ಯಾವ ಸ್ಟೇಷನ್ ಅಲ್ಲಿ ಕೊಟ್ಟಿರುದು ಅವನು? ಅದನ್ನು ನೀವು ನೋಡಿಲ್ವ ಸರ್? ನೀವು ಅವನು ಕರೆದು ಅದೇ ಅವನು ಹಾಗಾದ್ರೆ ಅವನು ಅದು ನೀವು ಅವರ ಬಗ್ಗೆ ಇದು ಮಾಡ್ಲಿಕ್ಕೆ ಯಾಕೆ ಮಾಡಿಲ್ಲ ಸರ್ ನೀವು?
ಅದಕ್ಕೋಸ್ಕರನೇ ಇಲ್ಲ ಇಲ್ಲ ಅದಕ್ಕೋಸ್ಕರ ಅವನನ್ನು ಎನ್ಕ್ವೈರಿ ಮಾಡಿ ಅಂತ ಕೇಳಿದ್ರು ಅವನನ್ನು ಕೂಡ ಕರೆಯುವುದಿಲ್ಲ.
ನೀವು ಕರೀದಿಲ್ಲ ನೀವು. ಅವನು ಅಷ್ಟೊತ್ತಿಗೆ ಇದ್ದ, ಅಷ್ಟೊತ್ತಿಗೆ ಇರುವಾಗ ನಾವು ಕೊಟ್ಟಿರುತ್ತೇವೆ, ನಾವು ಕಂಪ್ಲೇಂಟ್ ಕೊಟ್ಟಿರ್ತೇವೆ.
ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ನಾವು ಮತ್ತೆ ಕೂಡ ಸೈಲೆಂಟ್ ಸೈಲೆಂಟ್ ಎಷ್ಟು ತಾಳ್ಮೆ ತಡ್ಕೋಬಹುದು ಸರ್? ಆ ಮನೆಯವರು ನೋಡಿದರೆ ಅವ್ರ ಅವ್ರು ಏನಾಗ್ತದೆ ಅನ್ನೋದು ನಮಗೆ ಗೊತ್ತಿಲ್ಲ ಪಾಪ ಮಕ್ಕಳಿಗೆ.
ಆ ಮನೇಲಿ ಗಂಡು ಮಕ್ಕಳು ಯಾರಿಲ್ಲ, ಎಲ್ಲ ಹೆಣ್ಮಕ್ಳು ಇರುವುದಲ್ಲ.
ಯಾರು ಇನ್ನೊಂದು ಜೀವ ಹೋದ್ರೆ ಇವರು ಕೊಡ್ತಾರಾ? ಯಾರು ಕೊಡ್ತಾರೆ?
ಇಲ್ಲ, ಎಸ್ ಪಿ ಬರ್ಲಿ ಸರ್, ಎಸ್ ಪಿ ಬರ್ಲಿ, ಅವರನ್ನು ಕರೆಸಿ ಕರೆಸಿ ಅವರನ್ನು.
ಒಂದು ಚೂರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಯಾಕೆ ನೀವು?
ಸೊ ಈಗ ನೋಡಿ, ತಾವುಗಳು ಏನು ಹೇಳ್ತಾ ಇದ್ದೀರಿ ಅದನ್ನ ಎಲ್ಲ ನಾವೇ ಕೇಳ್ಕೊಂಡಿದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀವಿ. ತಮಗೂ ನೋವು ಬಂದ್ರೆ ಅದು ನಮಗೂ ಕೂಡ ನೋವು ಅಲ್ಲ. ಎಲ್ಲ ಸೇವೆಗೆ ಬಂದಿದ್ದೀವಿ ಅಲ್ಲ, ಸೇವೆ ತಾನೇ ಹೇಳ್ತೀವಿ, ಪೊಲೀಸ್ ಇಲಾಖೆ ಆಗಲಿ, ರೆವೆನ್ಯೂ ಆಗಲಿ, ಆಡಳಿತ ಆಗಲಿ. ಸೊ ಅದರಲ್ಲಿ ಏನು ನ್ಯಾಯಯುತವಾಗಿ ತನಿಖೆ ಆಗಬೇಕು, ನ್ಯಾಯ ಆಗಬೇಕು ಕಾನೂನು ಪ್ರಕಾರ, ಅದನ್ನ ಆಗಲೇಬೇಕು. ಅದಕ್ಕೆ ತಮ್ಮದೇ ನಮ್ಮದೇ ಏನೋ ಅಭಿಪ್ರಾಯದಲ್ಲಿ ವ್ಯತ್ಯಾಸ ಇಲ್ಲ. ಸೊ ಅದರಿಂದ ನನ್ನ ಗಮನಕ್ಕೆ ಬಂದ ಕೂಡಲೇ ಈ ವಿಚಾರ ನಾನು ಪೇಪರ್ದಲ್ಲಿ ಓದಿದೆ. ನಾನು ಡಿ ಎಸ್ ಪಿ ಅವರಿಗೆ ಸೇಮ್ ಡೇನೆ ಮಾತಾಡಿದೆ. ನನಗೆ ಬಹುಶಃ ನಿನ್ನೆ ತಾವು ಕಾಲ್ ಮಾಡಿದ್ದೀರಿ, ನಮ್ಮ ಅಧ್ಯಕ್ಷರು ಕಾಲ್ ಮಾಡಿದರು. ನಾನು ಅವರು ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಒಂದು ಎರಡು ಮೂರು ಸತಿ ಇದರ ಬಗ್ಗೆ ನಾನು ಚರ್ಚೆ ಮಾಡ್ಕೊಂಡಿದ್ದೀವಿ ನಾವೇ. ಮತ್ತೆ ನಿನ್ನೆ ಎಸ್ ಪಿ ಸಾಹೇಬ್ರಿಗೂ ಕೂಡ ಕಾಲ್ ಮಾಡಿ ನಾವೇ ಚರ್ಚೆ ಮಾಡಿದ್ದೀವಿ ಇದರ ಬಗ್ಗೆ. ಪೊಲೀಸ್ ವತಿಯಿಂದ ಅವರು ತನಿಖೆದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯತೆ ಮಾಡೋದಿಲ್ಲ, ಮತ್ತೆ ಯಾವುದೇ ರೀತಿಯ ಅವರದ್ದು ತನಿಖೆದು ಪದ್ಧತಿಯಲ್ಲಿ ಕೂಡ ಯಾವುದೇ ರೀತಿಯ ತ್ರುಟಿ ಮಾಡೋದಿಲ್ಲ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಅವರು ಕೂಡ ಡಿ ಎಸ್ ಪಿ ಅಂದ್ರೆ ಅವರು ಸೀನಿಯರ್ ಅಧಿಕಾರಿ, ಅವರು ಉಪವಿಭಾಗೀಯ ಉಪಾಧ್ಯಕ್ಷರಾಗಿ ಇರ್ತಾರೆ. ಸೊ ಅವರು ಖುದ್ದು ಈ ಕೇಸಲ್ಲಿ ಇದನ್ನ ದೌರ್ಜನ್ಯ ಕೇಸ್ ಇರೋದ್ರಿಂದ ಒಂದು ಅಟ್ರೋಸಿಟಿ ಕೇಸ್ ಬುಕ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದರು. ಮತ್ತೆ ಅನ್ಯಾಚುರಲ್ ಡೆತ್ ಕೂಡ ಬುಕ್ ಆಗಿದೆ ಈ ಕೇಸಲ್ಲಿ.
ತ್ರೀ not ಫೋರ್ನು ಕೂಡ ಬುಕ್ ಮಾಡಿ ಇದು ಡಿವೈಎಸ್ ಪಿ ಅವರು ಖುದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ತನಿಖೆ ಅಧಿಕಾರಿಯಾಗಿ ಅವರನ್ನೇ ತನಿಖೆ ಮಾಡ್ತಾ ಇದ್ದಾರೆ. ಅವರ ಕೆಳಗಡೆ ತನಿಖೆ ಆಗ್ತಾ ಇರೋದು. ಸೊ ಅವರು ಅದರಲ್ಲಿ ಯಾವುದೇ ರೀತಿಯ ಲೋಪದೋಷ ಇರುವುದಿಲ್ಲ, ನಿರ್ಲಕ್ಷ್ಯತೆ ಇರುವುದಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಇವತ್ತು ಕೂಡ ನಾನೇ ಬೆಳಗ್ಗೆ ಅವ್ರಿಗೆ ಕಾಲ್ ಮಾಡಿ ಮಾತಾಡಿದ್ದೀನಿ. ಇದರ ಬಗ್ಗೆ ತಮ್ಮ ಏನು ಮನವಿ ಇದೆ, ತಾವುಗಳದ್ದು ಏನು ಒಂದು ಆಕ್ರೋಶ ಇದೆ, ಏನು ತಾವು ವ್ಯಕ್ತಪಡಿಸ್ತೀರಿ ಈಗ, ಇದನ್ನ ನಾನೇ ನೇರವಾಗಿ ಎಸ್ ಪಿ ಸಾಹೇಬ್ರಿಗೆ ಕೂಡ ಕಾಲ್ ಮಾಡಿ ಮಾತಾಡ್ತೀನಿ. ಓಕೆ, ಸೊ ಪೊಲೀಸ್ ಇಲಾಖೆ ವತಿಯಿಂದ ಅವ್ರು ಏನು ಭರವಸೆ ನೀಡಿದ್ದಾರೆ ಅಂತ ಹೇಳಿದರೆ, ನಾವೇ ಇದರ ತನಿಖೆಯಲ್ಲಿ ಈ ಪದ್ಧತಿಯಲ್ಲಿ ಯಾವುದೇ ರೀತಿಯ will not do any negligence ಅಂತ ಹೇಳ್ತಾರೆ. ಹೌದು, ಒಬ್ರಿಗೆ ಯಾರಿಗೆ ಆಲ್ರೆಡಿ ಬಂಧಿಸಿದ್ದಾರೆ, ಅರೆಸ್ಟ್ ಆಗಿದೆ. ಮತ್ತೆ ಇನ್ನೊಬ್ರು ಯಾರು ಆರೋಪಿ ತಾವು ಹೇಳ್ತಾ ಇದ್ದೀರಿ ಅವನು ಸಿಗ್ತಾ ಇಲ್ಲ ಅಂತ.
ಅವನು ಅವನು ತುಂಬಾ ವೀಕ್ ಪರ್ಸನ್ ವೀಕ್ ಪರ್ಸನ್ ಅವನು ಅವನೊಟ್ಟಿಗೆ ಇದ್ದದಕ್ಕೆ ಅವನು ಅರೆಸ್ಟ್ ಆಗಿದ್ದಾನೆ.
ಹಾ, ಹೊರಗೆ ಕೂಡ ನನ್ನ ಪ್ರಕಾರ ಒಂದು ಕಾಸರಗೋಡು ಮತ್ತೆ ಬೇರೆ ಬೇರೆ ಕಡೆ ಕೂಡ ಟೀಮ್ಸ್ ತಂಡವು ರಚನೆ ಮಾಡಿ ಕಳಿಸಿದ್ದಾರೆ, ಎಸ್ ಪಿ ಅವರು ಆಲ್ರೆಡಿ ಕಳಿಸಿದ್ದಾರೆ.
ಕೇರಳ ಕೇರಳಕ್ಕೆ ಹೋಗಿದ್ದಾರೆ ಮಾಹಿತಿ ಇತ್ತು.
ಸೊ ಅದನ್ನ ಆ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯತೆ ಆಗುದಿಲ್ಲ. ಮತ್ತೆ ಮಾನ್ಯ ಎಸ್ ಪಿ ಅವರು ಕೂಡ ಖುದ್ದು ಇನ್ವಾಲ್ವ್ ಇದ್ದಾರೆ, ಡಿವೈಎಸ್ ಪಿ I O ಇದ್ದಾರೆ. ಸೊ ಆ ಹಂತದಲ್ಲಿ ಯಾವ್ದು ನಿರ್ಲಕ್ಷ್ಯತೆ ಆಗುದಿಲ್ಲ ಅಂತ ಭರವಸೆ ಅವರು ನೀಡಿದ್ದಾರೆ. ಅದನ್ನ ನಾನೇ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್
ನಮಗೆ ನಾಳೆ ಸಂಜೆ ಒಳಗಡೆ ಒಂದು ಬಂಧಿಸುವಂತ ಕೆಲಸ ಮಾಡಿ ಸುಮ್ಮನೆ ನಮಗೆ ನಿಮಗೆ ಘರ್ಷಣೆ ಬೇಡ.
ಇಷ್ಟು ದಿನ ಡಿಲೇ ಆಯ್ತಲ್ಲ ಸರ್, ಎಲ್ಲ.
ಯಾಕಂತ ಹೇಳಿದ್ರೆ ನೀವು ಕೂಡ ಈ ಕೇಸಲ್ಲಿ ಪೊಲೀಸ್ ಇಲಾಖೆ ಕೂಡ ನಮಗೆ ಸ್ಪಂದನೆ ಕೊಟ್ಟಿದೆ, ಅದು ನಮ್ಗೆ ಗೊತ್ತುಂಟು.
ನಮಗೆ ಎಸ್ ಪಿ ಸಾಹೇಬರು ಬರ್ಬೇಕು ಸರ್ ನಮಗೆ. ಯಾಕಂದ್ರೆ ಅವ್ರ ಹತ್ರ ಕೂಡ ಮನವಿ ಮಾಡ್ಬೇಕು ನಮಗೆ.
ಆದ್ರೆ ಈ ಒಬ್ಬ ಪ್ರಮುಖ ಆರೋಪಿ ಇವ.
ಅವರನ್ನು ಕರೆಸ್ಬೇಕು ಇಲ್ಲಿಗೆ. ಎಸ್ ಪಿ ಸಾಹೇಬರು ಇಲ್ಲಿ ಬರ್ಬೇಕು ಅಷ್ಟೇ ನಾವ್ ಹೇಳುದು.
ನಾಳೆ ಸಾಯಂಕಾಲದೊಳಗೆ ಅವನೇ ಅರೆಸ್ಟ್.
ಇಲ್ಲದ್ರೆ ನಾವು ಮುತ್ತಿಗೆ ಹಾಕ್ತೀವಿ ಸರ್. ಎಸ್ ಪಿ ಸಾಹೇಬರು ಇಲ್ಲಿ ಬರ್ಬೇಕು. ನಾವು ಸುಮ್ಮನೆ ಕೂತ್ಕೊಂಡಿಲ್ಲ, ನಮಗೆ ಏನಾಗಲ್ಲ ಅಂತ ಹೇಳ್ಬೇಡಿ ಸರ್.
ಎಸ್ ಪಿ ಸಾಹೇಬರಿಗೆ ನಾನೇ ಮಾತಾಡ್ತೀನಿ
ನಾವು ಸ್ಟೇಷನ್ ಮುತ್ತಿಗೆ ಹಾಕ್ಲಿಕ್ಕೂ ರೆಡಿ, ನಾವು ನಮ್ಮೆಲ್ಲ ಕಂಪ್ಲೇಂಟ್ ಮಾಡಿಕೊಂಡು ರೆಡಿ ನಾವು.
ನೋಡಿ.
ಅದಕ್ಕೆ ಹೇಳಿಡುದು ಎಸ್ ಪಿ ಸಾಹೇಬ್ರನ್ನು ಕರೆಸ್ಬೇಕು ಅಷ್ಟೇ.
ಒಂದು ನಂದು ನಂದು ತಮಗೆ ಏನು ವಿನಂತಿ ಅಂತ ಹೇಳಿದ್ರೆ,
ಅಲ್ಲ, ಅರೆಸ್ಟ್ ಮಾಡ್ಲಿಕ್ಕೆ ಇಷ್ಟು ಡಿಲೇ ಎಂತ ವಿಚಾರ ಅಂತ ನಮಗೆ ಅರ್ಥ ಆಗುದಿಲ್ಲ.
ಹಾ, ಯಾಕೆ ಅಂತ ಅವನು ಮೊನ್ನೆ ಅವನು ಅಲ್ಲಿದ್ದ, ಅವನ ಮಗ ಕೂಡ ಅಷ್ಟು ಹೇಳಿಕೆ ಕೊಡುವಾಗ ಅವನನ್ನು ಇಡಬಹುದಿತ್ತಲ್ಲ ಸರ್.
ನನಗೆ.
ಅವ್ರು ಹೇಳಿದ್ದಾರೆ ಎರಡು ದಿವಸ, ನಾವು ಪಾಪ ಸೀದಾ ಹೋದೆವು.
ಯಾಕೆ ಹಿಡಿದಿಲ್ಲ? ಹಾಗೆ ಏನ್ ಮಾಡ್ತಿದೆ ನಮ್ಮ ಇಲಾಖೆ, ಏನ್ ಮಾಡ್ತಿದೆ?